ಕರ್ನಾಟಕ ರಾಜ್ಯ ಸರ್ಕಾರ ಮಹಿಳಾ ಆಯೋಗ ಅಧ್ಯಕ್ಷರಾದ ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ ಇಂದು ಹರಿಹರ ತಾಲೂಕಿನ ರಾಜನಹಳ್ಳಿ ಗ್ರಾಮಕ್ಕೆ ಆದಿಕವಿ ಮಹರ್ಷಿ ವಾಲ್ಮೀಕಿ ಸ್ವಾಮೀಜಿಯವರ ಎಂಟನೇ ಜಯಂತಿ ಹಾಗೂ ಮಹಿಳಾ ಗೋಷ್ಠಿ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದು, ಈ ಸಂದರ್ಭದಲ್ಲಿ ನಮ್ಮ ಮಾಧ್ಯಮದೊಂದಿಗೆ ಮಾತನಾಡಿ ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದರು. ವರದಿ S M Zakir, smart news Kannada, Harihara.
ಹರಿಹರದಲ್ಲಿ ವಾಲ್ಮೀಕಿ ವಾರ್ಷಿಕೋತ್ಸವವನ್ನು ಆಯೋಜನೆ ಮಾಡಿದರು. ಅದರಲ್ಲಿ ಮಹಿಳಾ ಸಬಲೀಕರಣ ಅನ್ನುವ ಒಂದು ವಿಷಯವನ್ನು ಮಹಿಳಾ ಗೋಷ್ಠಿ ಆ ಸಭೆಗೆ ನನ್ನನ್ನು ಅತಿಥಿಯಾಗಿ ನನ್ನನ್ನು ಆಗಮ ಆಹ್ವಾನ ಕೊಟ್ಟಿದ್ದರು. ಸೊ ಹಾಗಾಗಿ ಎಸ್ಪೆಷಲಿ ಬುಡಕಟ್ಟು ಸಮುದಾಯ ಮತ್ತು ಹಿಂದುಳಿದಂಥ ಸಮುದಾಯದ ಆ ಹೆಣ್ಣು ಮಕ್ಕಳಿಗೆ ಶಿಕ್ಷಣ ಎಷ್ಟು ಬಹಳ ಮುಖ್ಯ, ಮಹಿಳೆಯರಿಗೆ ಸಬಲೀಕರಣ ಎಷ್ಟು ಮುಖ್ಯ ಅನ್ನೋದನ್ನು ನಾನಿವತ್ತು ವೇದಿಕೆ ಮೇಲೆ ಮಾತಾಡಿದೆ, ಇನ್ಕ್ಲೂಡಿಂಗ್ ನಾಯಕತ್ವ. ಶಿಕ್ಷಣ ಬೇರೂರಿದ್ರೆ ಸಬಲೀಕರಣ ಆಗ್ತಾಳೆ, ಸಬಲೀಕರಣ ಆದರೆ ನಾಯಕತ್ವನೂ ಬರುತ್ತೆ. ಸೊ ಅದನ್ನು ನಾನು ಇವತ್ತು ಈ ವೇದಿಕೆಯಲ್ಲಿ ನಾನು ಹೇಳಿದೆ. ಅದೇ ನಾನು ಎಲ್ಲ ಈ ನೋಡಿ, ನೀವು ನಾಯಕ ಸಮುದಾಯ ಅಂದರೆ ಬುಡಕಟ್ಟು ಸಮುದಾಯ ಇದು. ಇಲ್ಲಿನ ಹೆಣ್ಣು ಮಕ್ಕಳಿಗೆ ಶಿಕ್ಷಣ ಕಡಿಮೆ, ಬಾಲ್ಯ ವಿವಾಹಗಳು ಜಾಸ್ತಿ, ಮತ್ತು ಒಳಗಡೆ ಒಗ್ಗಟ್ಟಿಲ್ಲದೆ ಇರೋದು, ದೌರ್ಜನ್ಯಗಳು ಹೆಚ್ಚು. ಸೊ ಹಾಗಾಗಿ ಇದನ್ನೆಲ್ಲ ಮೀರಿ ಬೆಳೆದಾಗ ಮಾತ್ರ ಆ ಸಮುದಾಯದ ಹೆಣ್ಮಕ್ಳು ಬೆಳೆಯೋಕ್ಕೆ ಸಾಧ್ಯ. ಆಮೇಲೆ ಮಹಿಳಾ ಆಯೋಗದ ಅಧ್ಯಕ್ಷರನ್ನ ನೀವು ಕೇಳಿದ್ರೆ ನನಗೆ ಎಲ್ಲ ಸಮುದಾಯದ ಎಲ್ಲ ಹೆಣ್ಣು ಮಕ್ಕಳು ಬೆಳಿಬೇಕು, ಅದು ಬಹಳ ಇಂಪಾರ್ಟೆಂಟು. ಯಾಕಂದರೆ ಯಾವ ಹೆಣ್ಣು ಮಗಳು ಯಾವ ಸಮುದಾಯದಲ್ಲಿ ಹೊರತಾಗಿಲ್ಲ, ಎಲ್ಲರಲ್ಲೂ ದಬ್ಬಾಳಿಕೆ ಇದೆ, ಎಲ್ಲ ಕಡೆನೂ ದೌರ್ಜನ್ಯ ಇದೆ. ಆಮೇಲೆ ಎಲ್ಲ ಹೆಣ್ಮಕ್ಳನ್ನು ಶಿಕ್ಷಣ ಕೊಡೋದಿಲ್ಲ. ಸೊ ಹಾಗಾಗಿ ಪ್ರತಿಯೊಂದು ಹೆಣ್ಣುಮಗಳು ಶಿಕ್ಷಿತಳಾಗಬೇಕು, ಸಬಲೀಕರಣಳಾಗಬೇಕು. ಆವಾಗ ಖಂಡಿತವಾಗ್ಲೂ ಅವಳು ನಾಯಕಿಯಾಗಿ ಹೊರ ಹೊಮ್ತಾಳೆ. ಅದು ನನ್ನ ಇವತ್ತು ಮಹಿಳಾ ಗೋಷ್ಠಿಯ ಸಂಕ್ಷಿಪ್ತ ನುಡಿಗಳು.
ತಾವು ಮಹಿಳಾ ಒಂದು ಇದರ ಮಹಿಳೆಯರ ಬಗ್ಗೆ ಭಯಂಕರ ಒಂದು ಆಶ್ವಾಸನೆ ನೀಡಿದ್ದೀರಾ, ತಮಗೆ ಧನ್ಯವಾದಗಳು. ಕಾರಣ ಮುಂದಿನ ಒಂದು ಜನಾಂಗದ ಬಗ್ಗೆ ಮಹಿಳೆಯರಿಗೆ ಪ್ರತ್ಯೇಕವಾದ ಒಂದು ವ್ಯವಸ್ಥೆಯನ್ನು ನೀವು ಕಲ್ಪಿಸಿಕೊಡ್ಲಿಕ್ಕೆ ನೀವು ತಯಾರಾಗಿದ್ದೀರಾ ಅಂತ ತಾವು ತಮ್ಮಲ್ಲಿ ಕೇಳ್ಕೊಳ್ತಿದ್ದೀನಿ.
ಖಂಡಿತ ನಮ್ಮ ಹೋರಾಟ ಯಾವಾಗಲೂ ಶಿಕ್ಷಣದ, ಪ್ರತಿಯೊಂದು ಹೆಣ್ಣು ಮಗಳು ಶಿಕ್ಷಿತಳಾಗಬೇಕು ಅನ್ನೋದು ಯಾವಾಗಲೂ ಸದಾ ಇರುತ್ತೆ. ಯಾಕೆಂದರೆ ನಾನು ನಮ್ಮೂರಲ್ಲಿ ನಾನು ಮೊದಲನೇ ಹೆಣ್ಣು ಮಗಳು ವಿದ್ಯಾವಂತೆ, ಮೊದಲನೇ ಡಾಕ್ಟ್ರು ನಮ್ಮೂರಿಗೆ. ಸೊ ಹಾಗಾಗಿ ನನಗೆ ಶಿಕ್ಷಣ ಎಲ್ಲಿವರೆಗೂ ಕರ್ಕೊಂಬಂತು ನೋಡಿ. ನಾನು ಡಾಕ್ಟ್ರ್ ಆದಮೇಲೆ ನನ್ನ ರಾಜಕಾರಣ, ರಾಜಕಾರಣ ಆದಮೇಲೆ ಮಹಿಳಾ ಆಯೋಗದ ಅಧ್ಯಕ್ಷೆ. ಇವತ್ತು ಇಡೀ ರಾಜ್ಯಾದ್ಯಂತ ನಾಗಲಕ್ಷ್ಮಿ ಮಹಿಳಾ ಆಯೋಗದ ಅಧ್ಯಕ್ಷೆನ ಪರಿಚಯ ಮಾಡಿಸ್ಕೊಟ್ಟಿದ್ದೆ ಶಿಕ್ಷಣ. ಸೊ ಶಿಕ್ಷಣ ಬಹಳ ದೊಡ್ಡದ್ದು. ಎಲ್ಲ ಹೆಣ್ಮಕ್ಳು ಶಿಕ್ಷಿತರಾಗಬೇಕು. ಎಸ್ಪೆಷಲಿ ಓದೋ ಟೈಮಲ್ಲಿ ಯಾವುದೇ ಬೇರೆ ಆಸೆಗಳಿಗೆ ಮನಸ್ಸು ಸೋಲದೆ ಏಕಾಗ್ರತೆಯಿಂದ, ಭಾಳ ಶ್ರಮದಿಂದ, ಶ್ರದ್ಧೆಯಿಂದ ಆ ಸಮಯವನ್ನು ಉಪಯೋಗ ಮಾಡಿಕೊಂಡು ಹೆಣ್ಮಕ್ಳು ಶಿಕ್ಷಿತರಾದರೆ ಅವರ ಬದುಕು ಬಂಗಾರ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೇನೆ.
ಅದಕ್ಕಾಗಿ ತಮ್ಮ ಪ್ರತ್ಯೇಕವಾದ ಒಂದು ವ್ಯವಸ್ಥೆಯನ್ನು ಕಲ್ಪಿಸಿದ್ದೀರಾ ಅಂತ ತಮ್ಮಲ್ಲಿ ಕೇಳ್ಕೊಳ್ತೇನೆ.
ನಾವು ವ್ಯವಸ್ಥೆಯನ್ನೆಲ್ಲ ಕಲ್ಪಿಸ್ಲಿಕ್ಕೆ ಬರೋದಿಲ್ಲ. ನಾನು ಆಯೋಗದ ಅಧ್ಯಕ್ಷೆ, ಅರಿವನ್ನಷ್ಟೇ ಮೂಡಿಸ್ಬೋದು, ಜನರನ್ನ ಜಾಗೃತಿಗೊಳಿಸ್ಬೋದು. ಅಂಬೇಡ್ಕರ್ ಹೇಳ್ದಂಗೆ ಅರಿವು ಬದುಕು, ಅಜ್ಞಾನ ಸಾವು. ಹಾಗಾಗಿ ಅರಿವನ್ನು ಮೂಡಿಸೋದೇ ಭಾಳ ದೊಡ್ಡ ಕೆಲಸ ಮಹಿಳಾ ಆಯೋಗದ ಅಧ್ಯಕ್ಷದು.
ಇದರ ಬಗ್ಗೆ ಸರ್ಕಾರ ಬಗ್ಗೆ ನೀವು ಹೆಚ್ಚಿನ ಒತ್ತಡವನ್ನು ನೀಡ್ತೀರಾ?
ಖಂಡಿತವಾಗ್ಲೂ ಶಿಕ್ಷಣದ ಬಗ್ಗೆ ಹೆಚ್ಚಿನ ಒತ್ತು ಸರ್ಕಾರ ಸದಾ ನೀಡ್ತಾ ಬಂದಿದೆ. ಸೊ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಒಂದು ಸ್ಟ್ರೆಂತ್ನ ಶಕ್ತಿಯನ್ನು ತುಂಬಬೇಕು. ಎಸ್ಪೆಷಲಿ ಸರ್ಕಾರಿ ಶಾಲೆಗಳು ಹಳ್ಳಿ ಮಟ್ಟಗಳಲ್ಲಿ, ಗ್ರಾಮೀಣ ಮಟ್ಟಗಳಲ್ಲಿ ಆ ಸರ್ಕಾರಿ ಶಾಲೆ ಶ ಶಕ್ತಿಯುತವಾಗಿ ಅಂದರೆ ಸಬಲೀಕರಣ, ಅದಕ್ಕೂ ಸಹ ಯಾವ ಶಾಲೆಗೆ ಕಮ್ಮಿ ಇಲ್ದಂಗೆ ಯಾವತ್ತೂ ಅದು ನಿಂತ್ಕೊಳ್ಳುತ್ತೆ. ಆವಾಗ ಖಂಡಿತವಾಗ್ಲೂ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಹೆಣ್ಣು ಮಕ್ಕಳು ಅಥವಾ ಗಂಡು ಮಕ್ಕಳು ಶಿಕ್ಷಿತರಾಗ್ತಾರೆ ಅನ್ನೋದು ನನ್ನ ಅಭಿಪ್ರಾಯ.